ನಮಸ್ತೆ ಫ್ರೆಂಡ್ ಎಲ್ಲರಿಗೂ. ಇದು ಮಸ್ಟರ್ಡ್ ಕೇಕ್ ಫರ್ಟಿಲೈಸರ್. ಇದು ಅವಾಗ ತಾನೇ ನೆನೆಸಿದ್ದೆ, 1 ಅವರ್ ಅಷ್ಟೇ ನೆನೆಸಿರೋದು, ಅದಕ್ಕೆ ಜಾಸ್ತಿ ಹಾಕ್ತಾಯಿದ್ದೀವಿ. ಏನಿಷ್ಟ ಹಾಕ್ತಾಯಿದ್ದೀರ ಅನ್ಬೇಡಿ. ನೈಟೆಲ್ಲ ನೆನೆಸಿಟ್ರೆ ಜಾಸ್ತಿ ನೀರು ಹಾಕಿ ಫಾರ್ಮೇಟ್ ಮಾಡಬೇಕದು. ಬೆಳಗ್ಗೆ ಅವಾಗ 1 ಅವರ್ ಅಷ್ಟೇ ಅಲ್ವಾ ನೆನೆಸಿರೋದು, ಅದಕ್ಕೆ ಎರಡು ಲೀಟ್ರಿಗೆ ಹಾಕ್ಕೊಂಡು ಹಾಕ್ತಾಯಿರೋದು. ಇದು ಚಳಿಗಾಲಕ್ಕೆ ತುಂಬ ಒಳ್ಳೆಯ ಫರ್ಟಿಲೈಸರ್ ಇದು. ಒಂದು 15 ದಿವಸ ಆಯ್ತಲ್ಲ ಯಾವ ಫರ್ಟಿಲೈಸರ್ ಹಾಕಿಲ್ಲ ಅಂದ್ಬಿಟ್ಟು ಇದು ಹಾಕ್ತಾಯಿದ್ದೀನಿ. ಅದು ಸಾರಿ, 15 ದಿವಸ ಅಲ್ಲ, ಒಂದು ವಾರ ಆಯಿತು. ರೈಸ್ ವಾಟ್ರ್ ಹಾಕಿದ್ದೀನಲ್ಲ ಒಂದು ವಾರದ ಹಿಂದೆ. ಇವಾಗಿದು ವಾರಕ್ಕೊಂದೊಂದು ಫರ್ಟಿಲೈಸರ್ಗಳು ಕೊಡ್ತಾಯಿದ್ರೆ ಗಿಡಗಳು ಚೆನ್ನಾಗಿರ್ತವೆ. ಈ ನಡುವೆ ನನಗೆ ನಮ್ಮ ಮನೇಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿ ಗಿಡಗಳಿಗೆ ಕೇರ್ ಮಾಡೋದಾಗಿರಲಿಲ್ಲ. ಅದರಿಂದ ಗಿಡಗಳಿಗೆ ಹೂವೆಲ್ಲ ಕಮ್ಮಿ ಆಗಿದೆ. ಇವಾಗ ನೋಡಿರಿ, ಎಲ್ಲದಕ್ಕೂ ಒಂದೊಂದು ಲೀಟ್ರ್ ನೀವು ಯಾವುದೇ ಫರ್ಟಿಲೈಸರ್ ಕೊಡಬೇಕಾದ್ರೆ ನೀರು ಕೆಳಗಡೆ ಚೆಲ್ಲಿ ಹೋಗಬಾರ್ದು, ಡ್ರೈನೇಜ್ ಹೋಲಿಂದ ಹೋಗಬಾರ್ದು ನೀರು ಕೆಳಗೆ. ಫರ್ಟಿಲೈಸರ್ ಮಾತ್ರ ಎಷ್ಟು ಬೇಕೋ ಬೇರಿಗೆ ಅಷ್ಟೇ ಕೊಡಬೇಕು. ಮಾಮೂಲಿ ನೀರಾದರೆ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ. ಇದು ಚಪ್ಪರದವರೆಕಾಯಿ ಎಷ್ಟು ಚೆನ್ನಾಗಿ ಬಂದಿದೆ ಚಪ್ಪರದವರೆ. 4 ದಿವಸ ಬಿಟ್ಟರೆ 3 kg 4 kg ಅವರೆಕಾಯಿ ಬರುತ್ತಿದು. ತುಂಬ ಚೆನ್ನಾಗಿದೆ ಹೂ ನೋಡಿ, ಏನು ಯಾವುದೇ ಹುಳ ಇಲ್ಲ. ಆರ್ಗ್ಯಾನಿಕ್ಕಾಗಿ ಏನೇ ಆದ್ರೂ ಪೆಸ್ಟಿಸೈಡ್ ಅಂತ ಇದು ಅಲೋವೆರಾ ಸ್ಪ್ರೇ ಮಾಡ್ತಾಯಿರ್ತೀನಿ, ನೀಮ್ ಆಯಿಲು. ನೀಮ್ ಆಯಿಲ್ ತರಲ್ಲ ನಾನು, ಬೇವಿನ ಎಲೆನ ಬೇಯಿಸ್ಬಿಟ್ಟು ಆ ನೀರು ಸೋಸ್ಕೊಂಬಿಟ್ಟು ಸ್ಪ್ರೇ ಮಾಡ್ತೀನಿ ಗಿಡಗಳಿಗೆ. ಆಯಿಲೆಲ್ಲ ಹಾಕಲ್ಲ, ಡೈರೆಕ್ಟಾಗಿ ಆರ್ಗ್ಯಾನಿಕ್ ಆಗಿರ್ತದೆ. ಬೇವಿನ ಎಲೆ ಬೇಯಿಸ್ಬಿಟ್ಟು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ. ಇದು ನೋಡಿ, ರೋಸ್ ಗಿಡದಲ್ಲೇ ತುಳಸಿ ಬಿದ್ದಿರೋದು, ಒಂದು ಬೀಜ ಏನೋ ಬಿದ್ದಿದೆ, ಚೆನ್ನಾಗಾಗಿದೆ ಅದರಲ್ಲಿ ತುಳಸಿ ಗಿಡ. ಯಾಕದು ತೆಗಿಬೇಕಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇದು ಟೊಮೊಟೊ ಗಿಡ.
ಬಿಸಿಲೆಲ್ಲ ಎಲ್ಲೆಲ್ಲಿ ಬಿಸಿಲು ಹತ್ತೋದಿಲ್ಲ ಗಿಡಗಳಿಗೆ ಅಂದ್ಬಿಟ್ಟು ಎತ್ತೆತ್ತು ಬಿಸಿಲಿಗೆ ಸೈಡಿಗೆ ಎಳೆದಿದ್ದೀನಿ. ನೀಟಾಗಿ ಜೋಡಿಸಿಲ್ಲ, ಏನು ಅನ್ಕೋಬೇಡಿ, ಯಾಕಂದರೆ ಚಿಕ್ಕ ಸೈಟು ನಮ್ಮದು. ಗ್ಲೂಕೋಸ್ ಪೈಪ್ ಅದು ನೋಡಿ. ನನ್ನ ಫೋನ್ ಕೈಯಾಗಿನ ಬಿತ್ತು ಕೆಳಗೆ ವೀಡಿಯೋ ಮಾಡಬೇಕಾದ್ರೆ. ನನ್ನ ಮಗಳಿಗೆ ಹುಷಾರಿಲ್ಲ ಅಂದ್ಬಿಟ್ಟು ಗ್ಲೂಕೋಸ್ ಹಾಕ್ಸಿದ್ದೆ. ಆ ಬಾಟಲ್ ತಗೊಂಬಂದು ಗಿಡಗಳಿಗೆ ನೀರು ತುಂಬಿ ಗ್ಲೂಕೋಸ್ ನೀರು ಬಿಡ್ತೀನಿ ಗ್ಲೂಕೋಸ್ ಬಾಟಲಲ್ಲಿ. ಫ್ರೆಂಡ್, ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಕಮೆಂಟ್ ಮಾಡಿರಿ, ಇದು ಚೆನ್ನಾಗಿಲ್ಲ, ಇದು ಈ ಥರ ಮಾಡಿರಿ, ಇದು ಹಿಂಗೆ ಮಾಡಿರಿ ಅಂತ ಹೇಳ್ರಿ, ಸ್ವಲ್ಪ ತಿಳ್ಕೊತೀನಿ ನಾನು. ಎಲ್ಲ ನೀವು ನಾವೆಲ್ಲ ಬಿಗಿನಿಯರ್ಸ್ ಇನ್ನು. ಯಾರು ಯೂಟ್ಯೂಬರ್ ನೋಡಿದರೆ ನನಗೆ ಸಲಹೆ ಕೊಡಿ ದಯವಿಟ್ಟು. ನೋಡಿ ನಮ್ಮ ಚಾನಲು. ನೋಡಿ ಫ್ರೆಂಡ್.